ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೆಜಿಎಫ್ ರೋಡು, ತಾಯಲೂರು ರೋಡು ಹೋಗುವಂತಹ ರಸ್ತೆಯಲ್ಲಿ ನಾವಿದ್ದೀವಿ. Mulbagal ನಗರ ಬಾಬಾ ಹೈದರೆ ಸಫ್ದರ್ ದರ್ಗಾ ರಸ್ತೆಯಲ್ಲಿ ನಾವಿದ್ದೀರಿ. ಇವತ್ತು ನಿಜವಾಗ್ಲೂ ಕೂಡ ತುಂಬಾ ಹಲವಾರು ವರ್ಷಗಳಿಂದ ನಾನು ಕಾಂಗ್ರೆಸ್ ಅವರು, ಬಿಜೆಪಿ ಅವರು, ಜೆಡಿಎಸ್ನವರು ಎಲ್ಲರಿಗೂ ನಿಮ್ಗೊಂದು ಮನವಿ ಮಾಡ್ಕೊಂತೀನಿ. ಎಲೆಕ್ಷನ್ ಬಂದಾಗ ಬರೀ ಮನೆಗಳ ಹತ್ರ ಬಂದು ಊರುಗಳ ಹತ್ರ ಹೋಗ್ಬಿಟ್ಟು ನಮ್ಗೆ ಕಾಂಗ್ರೆಸ್ಗೆ ಓಟ್ ಹಾಕಿ, ಬಿಜೆಪಿಗೆ ಓಟ್ ಹಾಕಿ, ಜೆಡಿಎಸ್ಗೆ ಓಟ್ ಹಾಕಿ ಅನ್ನೋದಲ್ಲ. ಹಲವಾರು ನಾಯಕರು, ಘಟಾನುಘಟಿ ನಾಯಕರು ಈ ರಸ್ತೆಯಲ್ಲಿ ಓಡಾಡ್ತೀರಾ. ತಾವು ಕೇಳುವಂತ ಅಧಿಕಾರ ನಿಮ್ಗೂ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಪ್ರಜೆಗೂ ಕೂಡ ಕೇಳುವಂತ ಅಧಿಕಾರ ನಮ್ಮ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ತಾವು ಇದು ಮಾಡ್ತಾ ಇಲ್ಲ. ಎಲೆಕ್ಷನ್ ಬಂದಾಗ ಮಾತ್ರ ನಮ್ಮ ಪಕ್ಷಕ್ಕೆ ಓಟ್ ಹಾಕಿ, ನಮ್ಮ ಪಕ್ಷನ ಗೆಲ್ಲಿಸಿ. ಸಾವಿರಾರು ವಾಹನಗಳು, ಸಾವಿರಾರು ವಿದ್ಯಾರ್ಥಿಗಳು ಓಡಾಡುವಂತ ರಸ್ತೆ ಇದು. ಇದು Mulbagalಗೆ ಮುಖ್ಯ ರಸ್ತೆ ಇದು. ಆ ರೋಡಿನ ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ನಮ್ಮ ಮಾಜಿ ಶಾಸಕರು ಎಚ್ ನಾಗೇಶ್ ಸಾಹೇಬರು 3 ಕೋಟಿ 48 ಲಕ್ಷ ಅನುದಾನವನ್ನ ಈ ರೋಡ್ ಕಾಮಗಾರಿಗೆ ಅಂಬೇಡ್ಕರ್ ಸರ್ಕಲ್ ಇಂದ ಕೆಜಿಎಫ್ ರಸ್ತೆ ಬೈಪಾಸ್ ವರ್ಗೂ ಕೂಡ 3 ಕೋಟಿ 48 ಲಕ್ಷ ಅನುದಾನವನ್ನ ತಂದಿದ್ದಾರೆ. ಅದರ ಜೊತೆಗೆ ಇವಾಗಿರುವಂತಹ ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ ಸರ್ ಕೂಡ 1 ಕೋಟಿ 48 ಲಕ್ಷ ಕೂಡ ಅನುದಾನ ತಂದಿದ್ದಾರೆ. ಎಲ್ಲರ ಉದ್ದೇಶ ಒಂದೇ, ಈ ರಸ್ತೆಯನ್ನ ಕಾಮಗಾರಿ ಬೇಗ ಮುಗಿಸ್ಬೇಕು ಅಂತ. ನಮ್ಮ ಶಾಸಕರು ಒಂದು ವರ್ಷ ಹಿಂದ್ಗಡೆ ಈ ಗುದ್ದಲಿ ಪೂಜೆಯನ್ನ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ನಾನು ಕೇಳ್ಪಟ್ಟಿದ್ದೀನಿ, ಸಮೃದ್ಧಿ ಮಂಜುನಾಥ್ ಸರ್ ಅವರು 2-3 ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಅದೇ ರೀತಿ ಯಾಕೆಂದ್ರೆ ಇಲ್ಲಿನ ರಸ್ತೆಯಲ್ಲಿ ಹಲವಾರು ಜನ ಕೈಕಾಲು ಮುರ್ಕೊಂಡಿದ್ದಾರೆ, ಅನಾಹುತಗಳಾಗಿದೆ. ಇದನ್ನೆಲ್ಲ ನೀವು ನೋಡ್ತೀರಾ? ಬರೀ ಎಲೆಕ್ಷನ್ ಬಂದಾಗ ಮಾತ್ರ ನಮ್ಗೆ ಓಟ್ ಹಾಕಿ, ನಮ್ಗೆ ಓಟ್ ಹಾಕಿ. ಏನ್ ನಿಮ್ಗೆ ಓಟ್ ಹಾಕೋದು? ಈ ತರ ಮಾಡೋದ ರೋಡ್ಗಳು? ಹಲವಾರು ನಾಯಕರಿದ್ದೀರಾ ನಮ್ಮ Mulbagal ತಾಲೂಕಿನಲ್ಲಿ, ಏನ್ ಮಾಡ್ತಾ ಇದೀರಾ ನೀವು? ಎಲೆಕ್ಷನ್ ಬಂದಾಗ ನಮ್ಗೆ ಓಟ್ ಹಾಕಿ ಅನ್ನೋದಲ್ಲ, ಸಮಸ್ಯೆ ಎಲ್ಲಿದೆ ಅದನ್ನ ಬಗೆಹರಿಸಿ. ಬಗೆಹರಿಸಿದಾಗ ಮಾತ್ರ ಅವ್ನು ನಿಜವಾದ ನಾಯಕ ಆಗ್ತಾನೆ.
ಅದೇ ರೀತಿ ನಾನಿವತ್ತು ಹೆಚ್ಚಿಗೆ ಮಾತಾಡೋದು ಬೇಡ. ಆದಷ್ಟು ಕೂಡಲೇ ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜುನಾಥ್ ಸರ್ ಮನವಿ ಮಾಡ್ಕೊಂತ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರುವಂತಹ BR Muniyappa sir ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. PWD, ಅದೇ ರೀತಿ ನಗರಸಭೆ ಪೌರಾಯುಕ್ತರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಆದಷ್ಟು ಕೂಡಲೇ ಈ ಕೆಜಿಎಫ್ ರಸ್ತೆ, ನಮ್ಮ ಮುಳಬಾಗಿಲಲ್ಲಿರುವಂತಹ ಕೆಜಿಎಫ್ ರಸ್ತೆ ದರ್ಗಾ ಮುಂದ್ಗಡೆ ನೋಡಿ, ಪ್ರಸಿದ್ಧವಾದ ದರ್ಗಾ ದೇವಸ್ಥಾನ ಇದೆ. ಹಲವಾರು ಭಕ್ತಾದಿಗಳು ನಮ್ಮ ದರ್ಗಾ ದೇವಸ್ಥಾನಕ್ಕೆ ಬರ್ತಾರೆ. ಹಲವಾರು ಕಡೆಯಿಂದ, ನಮ್ಮ ರಾಜ್ಯನೇ ಅಲ್ಲ, ಹಲವಾರು ರಾಜ್ಯಗಳಿಂದ ನಮ್ಮ ಮುಳಬಾಗಿಲಿಗೆ ಬರ್ತಾರೆ. ಯಾಕಂದ್ರೆ ನಮ್ಮ ನಾಡು, ನಮ್ಮ ಕ್ಷೇತ್ರ, Mulbagal ಕ್ಷೇತ್ರ ಏನಾಗಿದೆ, ದೇವಸ್ಥಾನಗಳ ನಾಡು. ಆ ಒಂದು ದೇವಸ್ಥಾನಗಳ ನಾಡಿನಲ್ಲಿ ಈ ಒಂದು ರಸ್ತೆ ಈ ತರ ಹದಗೆಟ್ಟಿದೆ ಅಂದ್ರೆ ನಮಗ್ ನಿಜವಾಗ ನಾಚಿಕೆ ಆಡಂತ ಪರಿಸ್ಥಿತಿ ನಮ್ದಾಗಿದೆ ಇವತ್ತಿನ ದಿವಸ. ಅದಕ್ಕೆ ನಾನು ಹೇಳ್ತೀನಿ, ಆದಷ್ಟು ಕೂಡಲೇ ಈ ಕಾಂಟ್ರಾಕ್ಟರ್ ಏನಿದ್ದಾರೆ, ಕಾಂಟ್ರಾಕ್ಟರ್ ಇನ್ನೊಬ್ಬರ ಮೇಲೆ ಹೇಳೋದು, ನಮ್ಗೆ ಅನುದಾನ ಬಂದಿಲ್ಲ ಅನ್ನೋದು, ಏನೇನೋ ಹೇಳ್ತಾರೆ. ಒಬ್ಬರ ಮೇಲೆ ಒಬ್ಬರು ಚಾಡಿ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು. ಅದನ್ನ ದಯವಿಟ್ಟು ಬಿಡಬೇಕು. ನಮಗಾದಷ್ಟು ಕೂಡಲೇ ತುಂಬಾ ಅನಾನುಕೂಲ ಆಗಿದೆ ಈ ಕೆಜಿಎಫ್ ರಸ್ತೆ. ಕೆಜಿಎಫ್ ಹೋಗುವಂತ ದಾರಿ, ವಿಕೋಟೆಗೆ ಹೋಗುವಂತ ದಾರಿ, ತಾಯ್ಲೂರ್ಗೆ ಹೋಗುವಂತ ದಾರಿ, ಬೇತಮಂಗಲಕ್ಕೆ ಹೋಗುವಂತ ದಾರಿ, ಇದು ಮುಖ್ಯ ರಸ್ತೆ, ಇದು ಬೈಪಾಸ್ ಬೇರೆ. ಕೆಲಸ ಏನೋ ಆಗಿಲ್ಲ, ಅನುದಾನ ಬಂದಿದೆ. ನಮ್ಮ ಶಾಸಕರು 1.5 ಕೋಟಿ ತಗೊಂಡ್ಬಂದಿದ್ದಾರೆ, ಮಾಜಿ ಶಾಸಕರು ಕೂಡ 3 ಕೋಟಿ 48 ಲಕ್ಷ ತಗೊಂಡ್ಬಂದಿದ್ದಾರೆ. ಪ್ರಯೋಜನ ಏನಿದೆ? ಕೆಲಸ ಮಾತ್ರ ಆಗಿಲ್ಲ. ಅದೇನೋ ಮಧ್ಯದಲ್ಲಿ ಸ್ವಲ್ಪ ಅಲ್ಲಿ ಡಿವೈಡರ್ ಆಗ್ಬಿಟ್ರು, ಬಿಟ್ಬಿಟ್ರು. ಯಾವಾಗ ಮಾಡೋದು ಸ್ವಾಮಿ? ಆದ್ರಿಂದ ದಯವಿಟ್ಟು ನಾನು ಇಲ್ಲಿನ ಎಲ್ಲಾ ಸ್ಥಳೀಯರು ನಾವೆಲ್ಲರೂ ಕೂಡ ತಮಗೆ ಮನವಿ ಮಾಡ್ತಾ ಇದೀವಿ. ನಮ್ಮ ಕೆಲಸ ಯಾಕಂದ್ರೆ ದೇವಸ್ಥಾನ ಇದೆ, ಶಾಲಾ ಕಾಲೇಜು ಮಕ್ಕಳು, ವಾಹನಗಳು ಎಲ್ಲೂ ಓಡಾಡುವಂತ, ತುಂಬಾ ದಿನಕ್ಕೆ ಸಾವಿರಾರು ಗಟ್ಟಲೆ ವಾಹನಗಳು ಓಡಾಡುವಂತ ರಸ್ತೆ. ದಯವಿಟ್ಟು ಇದು ನಮ್ಗೆ ಬೇಗ ನೀವು ಈ ಕೆಲಸ ಮಾಡ್ಕೊಡ್ಬೇಕಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ನಮ್ಮ ವಿಶೇಷವಾಗಿ ಕಾಂಟ್ರಾಕ್ಟ್ ಯಾರು ತಗೊಂಡಿದ್ದಾರೆ ಆ BMC ಅವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಗೆ ದಯವಿಟ್ಟು ಕೆಲಸ ಮಾಡ್ಕೊಟ್ರೆ ತಮಗೆ ನಾವು ಯಾವತ್ತೂ ಕೂಡ ಚಿರಋಣಿಯಾಗಿ ಇರ್ತೀವಿ ಅಂತ ನಾನು ಹೇಳ್ತಾ, ಮತ್ತೊಮ್ಮೆ ನಮ್ಮ ಶಾಸಕರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ಸ್ವಾಮಿ, ತಾವು ಈ ಕೆಲಸ ಮಾಡ್ಕೊಟ್ರೆ ಯಾವತ್ತೂ ಕೂಡ ನಿಮ್ಗೂ ನಾವು ಚಿರಋಣಿಯಾಗಿರ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಇದ್ರೀಸ್ ಆಗಿರ್ಬೋದು, ಬಾಬಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ಇದ್ರೀಸ್ ಆಗಿರ್ಬೋದು, ಉಮೇಶ್ ಆಗಿರ್ಬೋದು, ತೋಸಿಪಣ್ಣ ಆಗಿರ್ಬಹುದು, ಎಲ್ಲರೂ ಕೂಡ ಸೇರಿ ತಮಗೆ ನಾವು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಂತ ಇದೀವಿ. ಈ ಕೆಲಸ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತಾ ಇದೀನಿ. ನಮಸ್ಕಾರ.